ಬಿಗ್ ಬಾಸ್ ಕನ್ನಡ ಸೀಸನ್ 11ರ 10ನೇ ವಾರ ತಮ್ಮ ಕುಟುಂಬದಿಂದ ಶಾಶ್ವತವಾಗಿ ದೂರ ಇರುವ ಅಕ್ಕನನ್ನ ನೆನೆದು ಭವ್ಯ ಗೌಡ ಕಣ್ಣೀರಾಕಿದ್ದಾರೆ. ತ್ರಿವಿಕ್ರಮ್ ಮತ್ತು ಭವ್ಯ ಗೌಡ ಬಿಗ್ ಬಾಸ್ ಮನೆಯಲ್ಲಿ ಅತ್ಯಂತ ಹತ್ತಿರವಾಗ್ತಾ ಇದ್ದಾರೆ. ಇಬ್ಬರ ನಡುವೆ ಗೆಳೆತನವನ್ನ ಮೀರಿದ ಬಂಧವಿದೆ ಅನ್ನೋದು ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಊಟ, ತಿಂಡಿ, ವ್ಯಾಯಾಮ ಎಲ್ಲ ಕಡೆಯಲ್ಲೂ ಜೋಡಿಯಾಗಿಯೇ ಕಾಣಿಸ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ತ್ರಿವ್ಯಾ ಅಂತೆಲ್ಲ ಪೇಜ್ ಕ್ರಿಯೇಟ್ ಮಾಡಿ ವೀಕ್ಷಕರು ಇವರಿಬ್ಬರನ್ನ ತೋರಿಸ್ತಾ ಇದ್ದಾರೆ. 66ನೇ ದಿನ ಮನೆಯ ಗಾರ್ಡನ್ ಏರಿಯಾದಲ್ಲಿ ಭವ್ಯ ಮತ್ತು ತ್ರಿವಿಕ್ರಮ್ ಮಾತನಾಡ್ತಾ ಇದ್ರು. ನೀವು ಬೆಳಿಗ್ಗೆ ನನ್ನ ಅಕ್ಕನ ಬರ್ತ್ಡೇ ಅಂತ ನೆನಪಿಸಿರದಿದ್ದರೆ ಒಳ್ಳೇದಿತ್ತು ಅಂದರು. ಅದಕ್ಕೆ ತ್ರಿವಿಕ್ರಮ್ ಬಾ ಈಗಲೇ ವಿಶ್ ಮಾಡೋಣ, ನಾಳೆ ಟೆಲಿಕಾಸ್ಟ್ ಆಗುತ್ತೆ ಅಂದರು. ಅದಕ್ಕೆ ಭವ್ಯ ನೋ, ನಿಮಗೆ ನಾನು ಹೇಳೋದು ಅರ್ಥ ಆಗ್ತಾ ಇಲ್ಲ ಅಂತ ವಿಶ್ ಮಾಡಲು ನಿರಾಕರಿಸಿದ್ರು. ಇದಕ್ಕೆ ತ್ರಿವಿಕ್ರಮ್ ನನಗೆ ತುಂಬ ಕೆಲಸ ಇದೆ, ಏನು ಅಂತ ಹೇಳು, ನೀನು ನನಗೆ ಡಿಸ್ರೆಸ್ಪೆಕ್ಟ್ ಮಾಡ್ತಾ ಇದ್ದೀಯಾ, ಇದು ತುಂಬ ಕೆಟ್ಟದ್ದು, ಇಷ್ಟು ಕೇಳ್ಕೋಬೇಕಾ, ಒಬ್ರ ಹತ್ರ ಏನಾದರೂ ಆಯ್ತಾ ಹೇಳಿ ಅಂತ ಅಂದರು. ಇದಕ್ಕೆ ಉತ್ತರ ನೀಡಿದ ಭವ್ಯ ತ್ರಿವಿಕ್ರಮ್ ಅವಳು ನಮ್ಮ ಜೊತೆಗಿಲ್ಲ, ಅವಳು ನಮ್ಮನ್ನ ಶಾಶ್ವತವಾಗಿ ಬಿಟ್ಟು ಹೋಗಿದ್ದಾಳೆ ಅಂತ ಕಣ್ಣೀರು ಹಾಕ್ತಾ ಹೋದರು. ಇಷ್ಟು ಇವರಿಬ್ಬರ ನಡುವಿನ ಸಂಭಾಷಣೆಯನ್ನ ತೋರಿಸಲಾಗಿದೆ. ಹೌದು, ಭವ್ಯ ಗೌಡ ಅವರು ಸೇರಿ ಅವರ ಮನೆಯಲ್ಲಿ ಮೂವರು ಸಹೋದರಿಯರು. ಭವ್ಯ ಗೌಡ ಕೊನೆಯವರಾಗಿದ್ದಾರೆ. ಮೊದಲನೇ ಅಕ್ಕನಿಗೆ ಮದುವೆ ಆಗಿತ್ತು, ಪುಟ್ಟ ಮಗು ಕೂಡ ಇತ್ತು. ಆದರೆ ಅನಾರೋಗ್ಯದಿಂದ ಅಗಲಿದ್ರು. ಎರಡನೇ ಸಹೋದರಿ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದು ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿದ್ದಾರೆ. ಮೂರನೆಯವರು ಭವ್ಯ ಗೌಡ. ಕಳೆದ ಆಗಸ್ಟ್ನಲ್ಲಿ ಭವ್ಯ ಅವರು ಮೊದಲನೇ ಅಕ್ಕನ ಮಗಳನ್ನ ಸಹೋದರಿ ಅಂತ ಪರಿಚಯ ಮಾಡಿಕೊಟ್ಟಿದ್ರು. ಅಕ್ಕ ಅಗಲಿದ ಮೇಲೆ ಅವರ ಮಗಳನ್ನ ಇವರ ಮನೆಯಲ್ಲೇ ನೋಡಿಕೊಳ್ಳಲಾಗ್ತಾ ಇದೆ. ಇನ್ನು ಸ್ಕೂಲಿಗೆ ಹೋಗ್ತಾ ಇರುವ ಪುಟ್ಟ ಹುಡುಗಿಯಾಗಿರುವ ಕಾರಣ ಕ್ಯಾಮರಾದಿಂದ ದೂರವಿಟ್ಟಿದ್ದಾರೆ ಎಂದು ಬಿಗ್ ಬಾಸ್ ಮನೆಯಲ್ಲಿ ಅಗಲಿದ ಅಕ್ಕನನ್ನ ನೆನೆದು ಕಣ್ಣೀರಾಕಿದ್ದಾರೆ ಭವ್ಯ ಗೌಡ. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ, ಹಾಗೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.